ಒಂದು ಕಡೆ ಎಸ್ ಐ ಟಿ ತನಿಖೆ ನಡೀತಾ ಇದೆ, ಮತ್ತೊಂದು ಕಡೆ ಸೌಜನ್ಯ ಕೇಸ್ನ ಬಗ್ಗೆ ಸ್ನೇಹಮಯಿ ಕೃಷ್ಣರವರು ಮಾತನಾಡ್ತಾ ಇದ್ದಾರೆ. ಸುಮಾರು ವರ್ಷಗಳ ಹಿಂದಿನ, ಹದಿಮೂರು ವರ್ಷಗಳ ಹಿಂದಿನ ಪ್ರಕರಣ, ಈಗ ಅದಕ್ಕೆ ಬೇರೆಯದ್ದೇ ಒಂದು ಆಯಾಮವನ್ನು ಸ್ನೇಹಮಯಿ ಕೃಷ್ಣರವರು ಕೊಡ್ತಾ ಇದ್ದಾರೆ. ಪೊಲೀಸ್ ಅಧೀಕ್ಷಕರು ದಕ್ಷಿಣ ಕನ್ನಡ ಜಿಲ್ಲೆ mangalore ಇವರಿಗೆ ದೂರನ್ನು ನೀಡೋದಕ್ಕೆ ಹೊರಟಿದ್ದಾರೆ. ಯಾಕೆ ಅಂತ ಕೇಳಬೇಕು ಸ್ನೇಹಮಯಿ ಕೃಷ್ಣ ಅವರೇ, ದೂರನ್ನು ಕೊಡಲಿಕ್ಕೆ ಹೊರಟಿದ್ದೀರಿ ಎಸ್ ಪಿ ಅವರಿಗೆ, ಅದು ಕೂಡ ಏನು ಅಂತ ಹೊರಟಿದ್ದೀರಿ? ಇದರಲ್ಲಿ ಆ ದೂರಿನ ಪ್ರತಿಯಲ್ಲಿ ನಮಗೆ ನೋಡ್ತಾ ಇದ್ದಾಗ ಕೆಲವು ಅಚ್ಚರಿಯ ಒಂದು ಹೇಳಿಕೆಗಳನ್ನು ಇಲ್ಲಿ ನಮೂದಿಸಿದ್ದೀರಿ. ಏನು ಸರ್ ಇದು?
ಸರ್, dharmasthala ಕ್ಕೆ ಸಂಬಂಧಪಟ್ಟಾಗಿ ಏನು ದೊಡ್ಡ ಮಟ್ಟದ ಅಪಪ್ರಚಾರ ನಡೀತು, ಆ ಒಂದು ಸಂದರ್ಭದ ವಿಚಾರದಲ್ಲಿ ಸೊ ನಾನು ಮಾಹಿತಿಗಳನ್ನು ಸಂಗ್ರಹ ಮಾಡಿದಾಗ ನನಗೆ ತಿಳಿದು ಬಂದಿದೆ, ಸೌಜನ್ಯ ಅನ್ನೋ ಒಂದು ಹೆಣ್ಣುಮಗಳ ಪ್ರಕರಣ ಇಟ್ಕೊಂಡು ಇಷ್ಟು ದೊಡ್ಡ ಮಟ್ಟಕ್ಕೆ dharmasthala ವಿರುದ್ಧ ಷಡ್ಯಂತ್ರ ಮಾಡ್ಕೊಂಡು ಬಂದಿರೋದ್ರಿಂದ, ಮತ್ತು ಸೌಜನ್ಯ ಪ್ರಕರಣಕ್ಕೆ ಒಂದು ಸೌಜನ್ಯಕ್ಕೆ ನ್ಯಾಯ ಕೊಡಿಸ್ಬೇಕು ಅಂತೇಳಿ ಒಂದು ಕೂಗು ಎದ್ದಿದ್ರಿಂದ ಆ ಪ್ರಕರಣದ ಏನಾದ್ರು ನ್ಯಾಯ ಕೊಡ್ಸೋಕ್ಕೆ ಸಾಧ್ಯ ಇದೆ ಅಂತೇಳಿ ನಾನು ಕುತೂಹಲದಿಂದ ಆ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ಮಾಹಿತಿಗಳನ್ನು ಸಂಗ್ರಹ ಮಾಡಿ ಅದನ್ನೆಲ್ಲ ವಿಶ್ಲೇಷಣೆ ಮಾಡಿ ಆ ನನಗೆ ಕಂಡುಬಂದ ಅನುಮಾನಗಳ ಬಗ್ಗೆ ತಜ್ಞರ ಜೊತೆ ಚರ್ಚೆ ಮಾಡಿದ ನಂತರ ತಿಳಿದು ಬಂದಿದ್ದೇನಂತಂದರೆ, ಸೌಜನ್ಯಳ ಮೇಲೆ ದೌರ್ಜನ್ಯ ನಡೆಸಿ ಕೊಲೆ ಮಾಡೋದಕ್ಕೆ ಕಾರಣ ವಿಠಲ್ ಗೌಡ. ಏನು ಅವ್ರ ಸೋದರ ಮಾವ ಇದ್ದಾರೆ, ಅವರು ವಿಠಲ್ ಗೌಡ ಅವರವರೇ ಆಕೆಯ ಮೇಲೆ ಈ ಥರ ಲೈಂಗಿಕ ದೌರ್ಜನ್ಯ ನಡೆಸಿ ಆಕೆಯನ್ನು ಕೊಲೆ ಮಾಡೋದು ಸ್ಪಷ್ಟವಾಗಿ ತಿಳಿದು ಬರೋದ್ರಿಂದ ಸೊ ನನಗೆ ಲಭ್ಯ ಆಗಿರೋ ಸಾಕ್ಷ್ಯಗಳನ್ನು ಆಧರಿಸಿ ಇವತ್ತು ದಕ್ಷಿಣ ಕನ್ನಡ ಪೊಲೀಸ್ ಜಿಲ್ಲೆಯ ಪೊಲೀಸ್ ಅಧೀಕ್ಷಕರಿಗೆ ಒಂದು ಲಿಖಿತವಾಗಿ ದೂರರ್ಜಿಯನ್ನು ಕೊಡ್ತಾಯಿದ್ದೀನಿ.
ಓಕೆ, ನಿಮ್ಮ ಹೇಳಿಕೆಯಲ್ಲಿ ಒಂದಿದೆ, ತಾವು ಖುದ್ದಾಗಿ ನುರಿತ ವಿಜ್ಞಾ ವಿಧಿವಿಜ್ಞಾನ ತಜ್ಞರೊಂದಿಗೆ ಖುದ್ದು ಸ್ಥಳ ಪರಿಶೀಲನೆ ನಡೆಸಿ ತಾವುಗಿದ್ರ
ಸರ್, ಅಲ್ಲಲ್ಲ, ನಾನು ಎಸ್ ಪಿ ಮನವಿ ಮಾಡ್ಕೊಳ್ಳ, ಖುದ್ದಾಗಿ ನೀವು ತಜ್ಞರ ಜೊತೆ ಸ್ಥಳ ಪರಿಶೀಲನೆ ಮಾಡಿ, ಅವ್ರ ಜೊತೆ ಚರ್ಚೆ ಮಾಡಿ, ಸೊ ಯಾವ ರೀತಿ ಕೃತ್ಯ ನಡೆದಿರ್ಬೋದು ಬಗ್ಗೆ ಒಂದು ವಿಶ್ಲೇಷಣೆ ನಡೆಸಿ ಸೊ ಸತ್ಯವನ್ನು ಎತ್ತಿ ಹಿಡೀರಿ ಅಂತೇಳಿ ಮನವಿ ಮಾಡ್ಕೊಳ್ತಾ ಇದ್ದೀನಿ.
ನಡೆಸಬೇಕು ಅಂತ. ಹಾಂ, ಓಕೆ, ನೀವು ಈಗ ಇಷ್ಟೆಲ್ಲ ವಿಶ್ಲೇಷಣೆ ಮಾಡಿದಾಗ ನಿಮಗೆ ಹೇಗೆ ಸರ್, ಈಗ ವಿಠಲ್ ಗೌಡರ ಮೇಲೆ ನೇರ ಆರೋಪ ಮಾಡ್ತಾ ಇದ್ದೀರಿ, ಹೇಗೆ?
ಸರ್, ಯಾವುದೇ ಒಂದು ಇಂಥ ಗಂಭೀರ ಒಂದು ಅಪರಾಧ ಕೃತ್ಯಗಳಲ್ಲಿ ಮೊದಲು ಗಮನಿಸಬೇಕಾಗಿರೋದು ಆರೋಪಿಗೆ ಇರತಕ್ಕಂಥ ಉದ್ದೇಶ. ಸೊ ಆ ಉದ್ದೇಶನ ಗಮನಿಸಿದಾಗ ಸೊ ಇಲ್ಲಿ ಸ್ಪಷ್ಟವಾಗಿ ಕಂಡುಬರ್ತದೆ, ಸೊ ವಿಠಲ್ ಗೌಡರಿಗೆ ಆ ಉದ್ದೇಶ ಇರುವಂಥದ್ದು. ಸೊ ಮೊದಲನೇದಾಗಿ ನನಗೆ ಲಭ್ಯ ಆಗಿರೋ ಮಾಹಿತಿ ಪ್ರಕಾರ ವಿಠಲ್ ಗೌಡನ ಏನು ಹೋಟೆಲ್ ಇತ್ತು, ಆ ಹೋಟೆಲ್ಗೆ ಸೌಜನ್ಯ ಹೋದಂಥ ಸಂದರ್ಭಗಳಲ್ಲಿ ಆಕೆಯೊಂದಿಗೆ ಅಸಭ್ಯವಾಗಿ ನಡ್ಕೊಂಡಂಥದ್ದು ನೋಡಿರುವಂಥ ಸಾಕ್ಷ್ಯಗಳಿದೆ. ಅದ್ರ ಬಗ್ಗೆ ಸ್ವತಃ ಸೌಜನ್ಯ ಜೊತೆ ಮಾತಾಡುವಂಥ ಸಾಕ್ಷಿದಾರರು ಕೂಡ ಇದ್ದಾರೆ. ಆ ಒಂದು ಹಿನ್ನೆಲೆಯಲ್ಲಿ ಗಮನಿಸಿದಾಗ ಸೊ ಈ ವಿಠಲ್ ಗೌಡನೇ ಆಕೆ ಮೇಲೆ ಲೈಂಗಿಕ ದೌರ್ಜನ್ಯ ನಡೆಸಿದ್ದಾನೆ, ಕೊಲೆ ಮಾಡಿದ್ರು ಅಂತೇಳಿ. ಸೊ ಶವದರ್ಥ ಸ್ಥಳ ನೋಡಿದಾಗ ಅದು ಮತ್ತು ಅಲ್ಲಿ ದೃಶ್ಯ ನೋಡಿದಾಗ ಆಕೆ ಬ್ಯಾಗ್ ಇರೋಂಥ ಸ್ಥಿತಿ ನೋಡಿದಾಗ ಸೊ ಉದ್ದೇಶಪೂರ್ವಕವಾಗಿ ಅಲ್ಲಿ ಸುಳ್ಳು ಸೃಷ್ಟಿ ಮಾಡ್ಕೊಂಡು ಬರ್ತದೆ. ಸೊ ಬೇರೆ ಯಾರಾದರೂ ಅತ್ಯಾಚಾರ ಮಾಡೋ ಆ ಸ್ಥಳದಲ್ಲಿ ಮಾಡೋಕ್ಕೆ ಸಾಧ್ಯವಿಲ್ಲ. ಯಾಕಂದರೆ ಆ ಸ್ಥಳ ಒಂದು ಕಾಡಿನ ಪ್ರದೇಶ, ಅಲ್ಲಿ ಸಾಕಷ್ಟು ಕ ಗಿಡ ಗಂಟೆಗಳು ಮತ್ತು ಒಂದು ರೆಂಬೆ ಕೊಂಬೆಗಳು ಬಿದ್ದಿರೋಂಥ ಸ್ಥಳ. ಆ ಸ್ಥಳದಲ್ಲಿ ಅತ್ಯಾಚಾರ ಆಕೆ ಮೇಲೆ ಸೀಳು ಗಾಯ ಅಂತ ದೊಡ್ಡ ಗಾಯ ಮಟ್ಟದ ಗಾಯಗಳಾಗಬೇಕಿತ್ತು, ಆ ಥರದ್ದು ಯಾವುದೇ ಗಾಯಗಳಿಲ್ಲ. ಮತ್ತು ದೇಹದ ಮುಂಭಾಗದಲ್ಲಿ ಯಾವುದೇ ರೀತಿ ಗಾಯ ಇಲ್ಲ, ಕೇವಲ ಬೆನ್ನಿನ ಹಿಂಭಾಗದಲ್ಲಿ ಮಾತ್ರ ಇದೆ, ಕೈಗಳ ಮೇಲೂ ಕೂಡ ಇಲ್ಲ. ಸೊ ಇದನ್ನೆಲ್ಲ ಗಮನಿಸಿದಾಗ ಆ ಕೃತ್ಯ ಬೇರೆ ಸ್ಥಳದಲ್ಲಿ ನಡೆದಿದೆ. ಆ ಶವವನ್ನು ಎಳ್ಕೊಂಡು ಬಂದಂಥ ಸಂದರ್ಭದಲ್ಲಿ ಈ ಬೆನ್ನಿಂದ ತಚ್ಚು ಗಾಯ ಆಗಿದೆ ಅಂತ ಕಂಡುಬರ್ತದೆ. ಸೊ ಆ ರೀತಿ ಎಳ್ಕೊಂಬಂದು ಆ ಶವವನ್ನು ಅಲ್ಲಿಟ್ಟು ಆ ಬ್ಯಾಗನ್ನು ಇಡೋಂಥ ಅನಿ ಅನಿವಾರ್ಯತೆ ಬೇರೆ ಯಾವುದೇ ಆರೋಪಿಗಳು ಕಂಡುಬರಲ್ಲ. ಸೊ ವಿಠಲ್ ಗೌಡ ಉದ್ದೇಶಪೂರ್ವಕವಾಗಿ ಅಂದರೆ ಸೌಜನ್ಯ ಮನೆ ಬರೋಕ್ಕಿಂತ ಮುಂಚೆ ಕಾಲೇಜಿಗೆ ಬರುವಂಥ ಸಂದರ್ಭದಲ್ಲಿ ಈ ಕೃತ್ಯ ನಡೆದಿದೆ ಅನ್ನೋದನ್ನ ಬಿಂಬಿಸೋಕ್ಕೋಸ್ಕರ ಈ ಥರ ಸುಳ್ಳು ಸೃಷ್ಟಿ ಮಾಡೋದು ಅಲ್ಲಿ ಮೇಲ್ನೋಟಕ್ಕೆ ಕಂಡುಬರ್ತದೆ.
ಸರ್, ಇಲ್ಲಿಯ ತನಕ ಇಂಥದ್ದೊಂದು ಆಯಾಮವೇ ಇರಲಿಲ್ಲ, ಹೊಸ ಆಯಾಮದ ಸೃಷ್ಟಿ ಅಂತ ಹೇಳ್ಬೋದು. ಹೇಗೆ ಸರ್ ಇದು ಈ ಸೃಷ್ಟಿ?
ಸರ್, ನಾನು ಹಲವಾರು ವರ್ಷಗಳಿಂದ ಇಂಥ ಕ್ರಿಮಿನಲ್ ಪ್ರಕರಣಗಳಲ್ಲಿ ಸಾಕಷ್ಟು ಹೋರಾಟಗಳನ್ನ ನಡೆಸಿದ್ದೀನಿ. ಸೊ ಉದಾಹರಣೆ ಮೈಸೂರಿನಲ್ಲಿ ಇದೇ ರೀತಿ ಎರಡು ಸಾವಿರದ ಹತ್ತನೇ ಇಸ್ವಿಲಿ ಒಂದು ಕೊಲೆ ಪ್ರಕರಣದಲ್ಲೇ ನಿಜವಾದ ಆರೋಪಿಗಳನ್ನ ಬಿಟ್ಟು ನಿರಪರಾಧಿಗಳನ್ನ ಬಂಧಿಸಿದ ಬಂಧಿಸಿ ಸುಳ್ಳು ಚಾರ್ಜ್ ಶೀಟ್ ಮಾಡಿ ನ್ಯಾಯಾಲಯದ ವಿಚಾರಣೆ ನಡೀತಾ ಸಂದರ್ಭದಲ್ಲಿ ಆ ಪ್ರಕರಣದಲ್ಲಿ ನಾನು ನನ್ನ ಹೋರಾಟವನ್ನು ನಡೆಸಿ ಸಾಕ್ಷ್ಯನ ಸಂಗ್ರಹ ಮಾಡಿ ಮಾಡಿದಾಗ ಇವರು ಕೊಲೆ ಮಾಡಿಲ್ಲ, ಬೇರೆಯವ್ರು ಕೊಲೆ ಮಾಡಿರೋ ಅಂತ ಕಂಡು ಬಂದಾಗ ಆ ವಿಚಾರನ ಇದೇ ರೀತಿ ಹಿರಿಯ ಅಧಿಕಾರಿಗಳ ಗಮನಕ್ಕೆ ತಂದು ಆ ಪ್ರಕರಣವನ್ನು ಏನು ವಿಚಾರಣೆ ನಡೀತದೆ ಅದು ಸ್ಥಗಿತಗೊಳಿಸಿ ಸೊ ಮುಂದುವರೆದ ತನಿಖೆಗೆ ಆದೇಶ ಮಾಡಿಸಿ ಸಿ ಒ ಡಿ ತನಿಖೆ ಮಾಡಿಸಿದಂಥ ನಾನು ವ್ಯಕ್ತಿ ನಾನು. ಹಾಗಾಗಿ ಸಾಕಷ್ಟು ಅನುಭವ ಇರೋದ್ರಿಂದ ಆವೆಲ್ಲ ಅನುಭವದ ಆಧಾರದ ಮೇಲೆ ಮತ್ತು ನನಗೆ ಲಭ್ಯವಾದ ಸಾಕ್ಷ್ಯಗಳನ್ನು ಆಧರಿಸಿ ತಜ್ಞರೊಂದಿಗೆ ಚರ್ಚೆ ಮಾಡಿದ ಸಂದರ್ಭದಲ್ಲಿ ಸೊ ಮೇಲ್ನೋಟಕ್ಕೆ ಸ್ಪಷ್ಟವಾಗಿ ವಿಠಲ್ ಗೌಡನೇ ಈ ಕೊಲೆ ಕೃತ್ಯ ಮಾಡಿರೋ ಕಂಡು ಬಂದಿರೋದ್ರಿಂದ ಆ ಒಂದು ಹಿನ್ನೆಲೆಯಲ್ಲಿ ನಾನು ಈ ದೂರನ್ನು ಕೊಡ್ತಾಯಿದ್ದೀನಿ. ಸೊ ನಾನು ಯಾವುದೇ ರೀತಿಯ ಸ್ಪಷ್ಟ ಸಾಕ್ಷ್ಯಗಳಿಲ್ಲದೆ ಇವತ್ತಿನವರೆಗೂ ದೂರರ್ಜಿ ಕೊಟ್ಟಿಲ್ಲ ಮತ್ತು ನಾನು ಮಾಡಿರ್ತಕ್ಕಂಥ ಇವತ್ತಿನವರೆಗೂ ಆರೋಪ ಸುಳ್ಳು ಅಂತ ಹೇಳಿ ಸಾಬೀತಾಗಿಲ್ಲ.
ಸರ್, ಈಗ ನಿಮಗೆ ಎಷ್ಟು ದೊಡ್ಡ ಒಂದು ಆರೋಪಕ್ಕೆ ಏನು ಸಾಕ್ಷ್ಯಾಧಾರಗಳು ಏನೆಲ್ಲ ಸಿಕ್ಕಿವೆ?
ಸರ್, ಎಲ್ಲ ಸಾಕ್ಷ್ಯಗಳ ವಿವರವನ್ನು ನಾನು ನನ್ನ ಅರ್ಜಿಯಲ್ಲಿ ವಿವರವಾಗಿ ಬರ್ತೀನಿ. ಸೊ ಆ ಸಾಕ್ಷ್ಯಗಳನ್ನು ಎಸ್ ಪಿ ಅವ್ರಿಗೂ ಕೂಡ ಕೊಡ್ತಾಯಿದ್ದೀನಿ.
ಓಕೆ
ಸೊ ಆ ಒಂದು ತಾವು ಅದು ದೂರರ್ಜಿಯಲ್ಲಿರೋ ಅಂಶಗಳನ್ನ ಗಮನಿಸಿದ್ರೆ ಸ್ಪಷ್ಟ ಗೊತ್ತಾಗುತ್ತೆ.
ಓಕೆ ನೀವು ಮೊನ್ನೆ ಒಂದು dharmasthala ಸ್ಟೇಷನಲ್ಲಿ ಕೇಸ್ ಕೊಟ್ಟಿದ್ರಿ, ಎಸ್ ಐ ಟಿಯ ತನಿಖೆ, ಅದು ಏನಾಯ್ತು ಸರ್?
ಸರ್, ಅದೇ ಅದನ್ನು ವಿಚಾರಣೆ ಮಾಡೋಕ್ಕೆ ಇಲ್ಲಿ ಎಸ್ ಐ ಟಿ ಕಚೇರಿ ಬಂದಿದ್ದೆ. ಇಲ್ಲಿ ಅಧಿಕಾರಿಗಳ ಜೊತೆ ಚರ್ಚೆ ಮಾಡಿದಾಗ ಸೊ ನನ್ನ ದೂರರ್ಜಿ ಮತ್ತು ಇತರ ದೂರರ್ಜಿ ಆಧರಿಸಿ ಎಲ್ಲ ವಿಚಾರಣೆ ಮಾಡಿ ಮುಗಿಸಿದ್ದೀವಿ. ಸೊ ಅದನ್ನು ಆಧರಿಸಿ ನಾವು ಜ ಕೇಂದ್ರ ಕಚೇರಿಗೆ ಒಂದು ವರದಿಯನ್ನು ಕಳಿಸ್ತಾ ಇದ್ದೀವಿ. ಸೊ ಕೇಂದ್ರ ಕಚೇರಿಯಿಂದ ಏನು ಸೂಚನೆ ಬರುತ್ತೆ ಅದ್ರ ಮೇಲೆ ಮುಂದಿನ ಕ್ರಮ ತಗೊಳ್ತೀವಿ ಅಂತೇಳಿ ಹೇಳಿದ್ದಾರೆ.
ಸುಮಾರು ಹನ್ನೆರಡು ಪುಟಗಳ ದೂರರ್ಜಿ ಇದೆ ನಿಮ್ಮದು ಈಗ ಪೊಲೀಸ್ ಅಧೀಕ್ಷಕರಿಗೆ ಕೊಡುವಂಥದ್ದು. ಅದರದ್ದು ಮೇನ್ ಮೇನ್ ಪಾಯಿಂಟ್ಸ್ ಏನೆಲ್ಲ ಸರ್?
ಸರ್, ಅದೇ ಈ ಒಂದು ಕೃತ್ಯ ಯಾವ ರೀತಿ ನಡೆದಿರ್ಬೋದು, ಅದಕ್ಕೆ ಪೂರಕವಾಗಿ ಯಾವ ಸಾಕ್ಷ್ಯಗಳಿದೆ, ಸೊ ವಿಠಲ್ ಗೌಡನೇ ಇದಕ್ಕೆ ಕಾರಣ ಅನ್ನೋದಕ್ಕೆ ಏನೇನು ಸಾಕ್ಷ್ಯಗಳಿದೆ, ಸೊ ಅದನ್ನು ಆಧರಿಸಿ ಯಾವ ರೀತಿ ತನಿಖೆ ಮಾಡಿದ್ರೆ ಸತ್ಯ ವಿಷಯ ಈಚೆ ಬರುತ್ತೆ, ಸೊ ಎಲ್ಲವನ್ನೂ ಕೂಡ ಹೇಳಿದ್ದೀನಿ. ಇಲ್ಲಿ ಮುಖ್ಯವಾಗಿ ಗಮನಿಸಬೇಕು ಅಂತಂದರೆ ಅವರು ಹೇಳಿದ ಪ್ರಕಾರನೇ ಆಕೆ ಊಟ ಮಾಡಿರಲ್ಲ ಅವತ್ತು, ಉಪವಾಸ ಇದ್ಲು ಸೊ ಅಂತ ಹೇಳಿದರು. ಆದರೆ ಶವ ಪರೀಕ್ಷೆ ವರದಿ ಪ್ರಕಾರ ಆಕೆ ಜೀರ್ಣವಾಗದ ಆಹಾರ ಆಕೆ ಹೊಟ್ಟೆಯಲ್ಲಿ ತಿನ್ಕೊಂಡು ಬರುತ್ತೆ. ಹಾಗಾದರೆ ಊಟ ಕೊಟ್ಟಿದ್ದು ಯಾರು, ಊಟ ಎಲ್ಲಿ ಮಾಡಿದ್ಲು? ಸೊ ಅದನ್ನು ಮೊದಲು ಗಮನಿಸಬೇಕಾಗತ್ತೆ. ಸೊ ಅದನ್ನು ಗಮನಿಸಿದಾಗ ಯಾರು ದೌರ್ಜನ್ಯ ಬೇರೆಯವರು ದೌರ್ಜನ್ಯ ನಡೆಸಿದರೆ ಆಕೆಗೆ ಊಟ ಕೊಟ್ಟು ಆ ಥರ ದೌರ್ಜನ್ಯ ನಡೆಸೋಕ್ಕೆ ಸಾಧ್ಯನೇ ಇಲ್ಲ.
ಹ್ಞೂ
ಮತ್ತು ಆ ಸ್ಥಳದಲ್ಲಿ ಆ ಕೃತ್ಯ ನಡೆದಿಲ್ಲ, ಬೇರೆ ಎಲ್ಲ ಕೃತ್ಯ ನಡೆದು ಸ್ಪಷ್ಟ ಕಂಡುಬರ್ತದೆ. ಮತ್ತು ಆ ಶವನ ಎಳ್ಕೊಂಬಂದ್ರೆ ಕಂಡುಬರ್ತದೆ, ಕ ತರ್ಚು ಗಾಯಗಳಾಗಿರ್ತವೆ. ಸೊ ಈ ಮತ್ತು ಬ್ಯಾಗ್ ನೇತಾಕಿರೋ ರೀತಿ, ಸೊ ಇದನ್ನೆಲ್ಲ ಗಮನಿಸಿದಾಗ ಸೊ ಸ್ಪಷ್ಟವಾಗಿ ವಿಠಲ್ ಗೌಡನ ಕೃತ್ಯ ಕಂಡುಬರುತ್ತೆ.
ಸರ್, ಯಾಕೆ ನೀವು ಹದಿಮೂರು ವರ್ಷಗಳ ನಂತರ ಬಂದ್ರಿ?
ಸರ್, ಆಗ ನನಗೆ ಆಗ ವಿಚಾರಕ್ಕೆ ಬಂದಿಲ್ಲ. ಈಗ ಏನು dharmasthala ವಿರುದ್ಧ ಷಡ್ಯಂತ್ರ ಷಡ್ಯಂತ್ರ ನಡೀತದೆ ಕಂಡು ಬಂದಾಗಲೇ ಒಂದು ತಿಂಗಳಿಂದ ಇತ್ತೀಚೆಗೆ ಈ ಎಲ್ಲ ಮಾಹಿತಿಗಳು ಸಂಗ್ರಹ ಮಾಡಿ ಈ ಹಿಂದೆ ನಾನು ದೂರು ಅರ್ಜಿ ಕೊಟ್ಟಿರುವಂಥದ್ದು. ಈಗ ಸೌಜನ್ಯ ಪ್ರಕರಣಕ್ಕೆ ಸಾಕಷ್ಟು ಸಾಕ್ಷಿಗಳ ಮಾಹಿತಿಗಳನ್ನು ಸಂಗ್ರಹ ಮಾಡಿ ಸೊ ತಜ್ಞರ ಜೊತೆ ಚರ್ಚೆ ಮಾಡಿದ ನಂತರ ನನಗೆ ಈಗ ಸತ್ಯಾಂಶ ಕಂಡು ಬಂದ್ರಿಂದ ಸೊ ನಾನು ಇವತ್ತು ದೂರು ಕೊಡ್ತಾಯಿದ್ದೀನಿ.
ಎಸ್ ಐ ಟಿ ತನಿಖೆ ನಡೀತಾ ಇದೆ ಸರ್, ಇದರ ಬಗ್ಗೆ ಏನು ಹೇಳ್ತೀರಿ?
ಸರ್, ತನಿಖೆ ಮಾಡಿದಾಗ ಅವರು ಇಷ್ಟೊತ್ತಿಗೆ ಇನ್ನೂ ಗಂಭೀರವಾಗಿ ಕ್ರಮ ತಗೊಳ್ಬೇಕಿತ್ತು, ಸಾಕಷ್ಟು ಜನ ಆರೋಪಿಗಳನ್ನ ಬಂಧಿಸಬೇಕಾಗಿತ್ತು. ಸೊ ಅವರು ಸ್ವಲ್ಪ ವಿಳಂಬ ನೀತಿ ತೋರಿಸ್ತಾರೆ ಮತ್ತು ಒಂದಷ್ಟು ಪ್ರಭಾವಕ್ಕೊಳಗಾಗಿರೋ ಅನ್ನೋ ಅನುಮಾನ ಇದೆ. ಸೊ ನೋಡೋಣ, ಮುಂದಿನ ದಿನಗಳಲ್ಲಿ ಯಾವ ರೀತಿ ಕ್ರಮ ತಗೊಳ್ಳೋದು ನೋಡಬೇಕು.
ಸರ್, ಈಗ ಈ ದೂರರ್ಜಿಯನ್ನು ಯಾವಾಗ ಕೊಡ್ತೀರಿ?
ಸರ್, ಈಗ ನಾವು ಸೀದಾ ನಾನು ಎಸ್ ಪಿ ಕಚೇರಿಗೆ ಹೋಗ್ತಾಯಿದ್ದೀನಿ. ಎಸ್ ಪಿ ಅವ್ರನ್ನ ಭೇಟಿ ಮಾಡಿ ದೂರರ್ಜಿನ ಕೊಡ್ತಾಯಿದ್ದೀನಿ.
ಒಂದು ವೇಳೆ ನಿಮ್ಮ ದೂರರ್ಜಿಯಿಂದ ಇದು ಸುಳ್ಳು ಅಂಥದ್ದಿನಂದು ಸಾಬೀತಾಗಿದ್ದರೆ, ಆದರೆ ನೀವು ಇದಕ್ಕೆ ಹೇಗೆ ಉತ್ತರಿಸ್ತೀರಿ?
ಸರ್, ಮಾನ್ಯ ನ್ಯಾಯಾಲಯದಲ್ಲಿ ನಾನೇ ಸಾಬೀತುಪಡಿಸೋ ಪ್ರಯತ್ನ ನಾನು ಮಾಡ್ತೀನಿ.
ನೀವೇ?
ಖಂಡಿತವಲ್ಲ, ಯಾಕಂದರೆ ನಾನು ಈಗೆಲ್ಲ ಸಾಕಷ್ಟು ಪ್ರಕರಣಗಳಲ್ಲಿ ಪೊಲೀಸರು ನನ್ನ ಅರ್ಜಿನ ಪರಿಗಣಿಸಿ ತನಿಖೆ ಮಾಡದೇ ಇದ್ದಾಗ ಅಥವಾ ಅವ್ರು ಸುಳ್ಳು ಅಂತೇಳಿ ಬಿಂಬಿಸಿದಾಗ ಸೊ ನಾನು ನಾನೇ ನ್ಯಾಯಾಲಯದಲ್ಲಿ ಅದನ್ನೆಲ್ಲ ಸಾಬೀತುಪಡಿಸುವಂಥ ಪ್ರಯತ್ನಗಳು ಸಾಕಷ್ಟು ಮಾಡಿದ್ದೀನಿ. ಇದು ಕೂಡ ಅದೇ ರೀತಿ ಮಾಡ್ತೀನಿ.
Okay, thank you sir. ಇದು ಸ್ನೇಹಮಯಿ ಕೃಷ್ಣ ಅವರ ಮಾತು. ಸ್ನೇಹಮಯಿ ಕೃಷ್ಣ ಅವರು ಹೇಳೋ ಪ್ರಕಾರ ಸೌಜನ್ಯ ಕೊಲೆ ಮತ್ತು ಅತ್ಯಾಚಾರ ಪ್ರಕರಣದಲ್ಲಿ ಆರೋಪಿ ಆ ಆಕೆಯ ಸ್ವಂತ ಮಾವ ವಿಠಲಗೌಡ ಅನ್ನುವಂತಹದ್ದನ್ನು ಅನುಮಾನ ವ್ಯಕ್ತಪಡಿಸಿ ಈಗ ಎಸ್ ಪಿ ಅವರಿಗೆ ದೂರು ನೀಡೋದಕ್ಕೆ ಅವರು ಮುಂದಾಗಿದ್ದಾರೆ. ಆದಿತ್ಯ ಶೆಟ್ಟಿ ಬಳಂಜ ಜೊತೆಗೆ damodardondole, Suddi News, Belthangady.